Bharat Pak ಮಧ್ಯೆ ಯುದ್ಧದ ಹಿನ್ನೆಲೆ ಗಡಿ ಭದ್ರತೆಗೆ ತೆರಳಿದ ಬೀದರ್ ಜಿಲ್ಲೆಯ ಚಂದಾಪುರದ ಸೈನಿಕನಿಗೆ ಸಹೋದರಿ ಆರತಿ ಬೆಳಗಿ ಬೀಳ್ಕೊಟ್ಟಿದ್ದಾಳೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಹಿನ್ನೆಲೆ ಅಗ್ನಿವೀರ ಸೇನೆಯ ಸೈನಿಕ ಬಸವಕಿರಣ್ ಕಾಶಿನಾಥ್ ಬಿರಾದರ್ ದೇಶದ ಗಡಿ ಭದ್ರತೆಗೆ ಕರ್ತವ್ಯಕ್ಕಾಗಿ ನಿನ್ನೆ ವಾಪಸ್ ತೆರಳಿದ್ದಾರೆ. ರಜೆ ಮೇಲೆ ಸ್ವಗ್ರಾಮಕ್ಕೆ ಆಗಮಿಸಿದ ಬಸವಕಿರಣ್ ತುರ್ತು ಬುಲಾವ್ ಬರುವ ಮುನ್ನವೇ ಗಡಿಯಲ್ಲಿ ಕರ್ತವ್ಯಕ್ಕೆ ತೆರಳಿದ್ದು, ಸಹೋದರಿ ವಚನಸಿರಿ ಬಿರಾದರ್ ತಮ್ಮನ ಹಣೆಗೆ ತಿಲಕ ಬಿಟ್ಟು ಆರತಿ ಮಾಡಿ ದೇಶದ ಗಡಿಯಲ್ಲಿ ಶತ್ರು ಸಂಹಾರ ಮಾಡಲು ತಾಯಿ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಸಲ್ಲಿಸಿದರು.
ಭಾರತೀಯ ಸೈನ್ಯಕ್ಕೆ ಜಯವಾಗಲಿ. ನನ್ನ ತಮ್ಮ ಬಸವಕಿರಣ್ ಬಿರಾದರ್ ಒಂದು 8 ದಿವಸ ಕೆಳಗೆ ನನ್ನ ತಂಗಿ ಮದುವೆ ಇತ್ತು. ರಜೆ ತಗೊಂಡು ಬಂದಿದ್ದ. ಆದರೆ ಇವಾಗ 16ನೇ ತಾರೀಕು ಹೋಗಬೇಕಾಗಿತ್ತು. ಮುಂಚೆನೇ ಕರೆ ಬಂದ ತಕ್ಷಣ ನನ್ನ ತಮ್ಮನಿಗೆ ಕುಟುಂಬಸ್ಥರೆಲ್ಲರೂ ಸೇರಿ ಬೀಳ್ಕೊಟ್ಟಿದ್ದೀವಿ. ಪಂಜಾಬ್ ಬಾರ್ಡರ್ನಲ್ಲಿ ಅವ ಕಾರ್ಯನಿರ್ವಹಿಸ್ತಾ ಇದ್ದ. ಇವಾಗ ಮತ್ತೆ ಅಲ್ಲಿಗೆ ಹೋಗಿದ್ದಾನೆ. ಅಕ್ಕ ತಂಗಿಯರು ಎಲ್ಲ, ಭಾರತೀಯ ಅಕ್ಕ ತಂಗಿಯರೆಲ್ಲದು ಆಶೀರ್ವಾದ ಎಲ್ಲ ಯೋಧರ ಮೇಲಿದೆ. ಎಲ್ಲರೂ ಅವ್ರ ಯೋಧರೆಲ್ಲರೂ ಯಶಸ್ವಿಗೊಳ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಆದ ಕಾರಣ ಉಗ್ರರ ಕಣ್ಣು ನಮ್ಮ ಭಾರತ ದೇಶದ ಮೇಲಿದೆ. ಆದರೂ ಕೂಡ ನಮ್ಮ ಯೋಧರು, ನಮ್ಮ ತಮ್ಮನಿಗೆ ಹಿಡ್ಕೊಂಡು ಎಲ್ಲ ಯೋಧರು ಕೂಡ ಅವರನ್ನು ಮಟ್ಟ ಹಾಕಿ ಜಯಶೀಲರಾಗ್ತಾರೆ ಅನ್ನಕ್ಕಂಥ ಎಲ್ಲ ಭಾರತೀಯರಿಗೆ ನಂಬಿಕೆ ಇದೆ. ದೇವರ ಆಶೀರ್ವಾದ ಕೂಡ ಇದೆ. ಈಗ ಪಂಜಾಬ್ ಬಾರ್ಡರ್ಗೆ ನನ್ನ ತಮ್ಮ ಹೋಗಿದ್ದಾನೆ. ಆದ ಕಾರಣ ಎಲ್ಲರೂ ಶುಭ ಹಾರೈಸೋಣ. ಶುಭ ಹಾರೈಕೆ ಅವರ ಮೇಲಿರ್ತದೆ, ದೇವರ ಆಶೀರ್ವಾದ ಕೂಡ ಇರ್ತದೆ ಅಂತ ನನ್ನ ನಂಬಿಕೆ ಇದೆ. ಜಯವಾಗಲಿ.